ಹಲವು ವರ್ಷಗಳಿಂದ ಯಡಿಯೂರಪ್ಪ ಕುಟುಂಬದ ಹಿಡಿತದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಇದೆ. ಹಾಗಿದ್ದು ಈ ಬಾರಿ ಶರಾವತಿ ಮುಳುಗಡೆ ಸಂತ್ರಸ್ತರ ಆಕ್ರೋಶ ಹೆಚ್ಚಿರುವುದು ಬಿಜೆಪಿ ಗೆಲುವಿಗೆ ತೊಡಕಾಗಬಹುದಾದ ಸೂಚನೆ ಇದೆ. ಕಾಂಗ್ರೆಸ್ನಿಂದ ನಟ ಶಿವರಾಜ್ ಕುಮಾರ್ ಪತ್ನಿ Geetha Shivarajkumar ಕಣಕ್ಕಿಳಿದಿದ್ದಾರೆ. ಬಿಜೆಪಿಯ ಪ್ರತಿಷ್ಠೆಯ ಕಣವಾಗಿರುವ ಇಲ್ಲಿ B. Y. Raghavendra ಕಣದಲ್ಲಿದ್ದಾರೆ. ಈಶ್ವರಪ್ಪ ಬಂಡಾಯದ ಬಗ್ಗೆ ಬಿಜೆಪಿ ಅಷ್ಟೇನೂ ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಾ ಇಲ್ಲ. ಬಿಜೆಪಿಯೊಳಗಿನ ಈ ಕಲಹದ ನಡುವೆ ಕ್ಷೇತ್ರದಲ್ಲಿ ಮತ್ತೆ ಹಿಡಿತ ಸಾಧಿಸುವ ಕಾಂಗ್ರೆಸ್ ಯತ್ನ ಯಶಸ್ವಿಯಾಗುತ್ತಾ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಸರಣಿ ಕಾರ್ಯಕ್ರಮ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದ ಪ್ರಾಥಮಿಕ ಮಾಹಿತಿಗಳು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಸಾಕ್ಷರತೆಯ ಪ್ರಮಾಣ ಇರುವುದು 72.89%ರಷ್ಟು. ಈ ಕ್ಷೇತ್ರದಲ್ಲಿ ಅಂದ್ರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಒಟ್ಟು 8. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಶಿವಮೊಗ್ಗ ಗ್ರಾಮಾಂತರ, ಭದ್ರಾವತಿ, ಶಿವಮೊಗ್ಗ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ, ಸಾಗರ ಹಾಗೂ ಬೈಂದೂರು. ಇದರಲ್ಲಿ 4 ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು 3ರಲ್ಲಿ ಕಾಂಗ್ರೆಸ್ ಹಾಗೆ 1ರಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 17,62,000. ಅದರಲ್ಲಿ ಪುರುಷರು 8,70,000, ಮಹಿಳೆಯರು 8,90,000, ಇತರೆ ಮತದಾರರು 2,000. ಜಾತಿವಾರು ಅಂದಾಜು ಮತದಾರರ ವಿವರ ಇರೋದು. ಈ ಜಿಲ್ಲೆಯಲ್ಲಿ ಈಡಿಗರ ಸಂಖ್ಯೆ ಜಾಸ್ತಿ ಇದೆ, 4,10,000 ಮತದಾರರಿದ್ದಾರೆ. ಲಿಂಗಾಯತರು 2.5 ಲಕ್ಷ, ಮುಸ್ಲಿಮರು 2 ಲಕ್ಷ, ಬ್ರಾಹ್ಮಣರು 1.5 ಲಕ್ಷ, ಒಕ್ಕಲಿಗರು 1.5 ಲಕ್ಷ, OBC ಸಮುದಾಯದವರು 3 ಲಕ್ಷ, ಪರಿಶಿಷ್ಟ ಜಾತಿಯವರು 2,15,000, ಪರಿಶಿಷ್ಟ ಪಂಗಡದವರು 75,000, ಇತರೆ ಮತದಾರರು 12,000. 2 ಉಪಚುನಾವಣೆಗಳು ಸೇರಿದಂತೆ 1952ರಿಂದ ಇಲ್ಲಿ 19 ಚುನಾವಣೆಗಳು ನಡೆದಿದೆ. 1967ರಲ್ಲಿ ಸಂಯುಕ್ತ ಸಮಾಜವಾದಿ ಪಕ್ಷದಿಂದ ಜೆಎಚ್ ಪಟೇಲ್ರು ಗೆದ್ದಿದ್ದನ್ನ ಬಿಟ್ರೆ ಆರಂಭದಿಂದ 1991ರವರೆಗೂ ಕಾಂಗ್ರೆಸ್ ಹಿಡಿತದಲ್ಲಿದ್ದ ಕ್ಷೇತ್ರ ಇದಾಗಿತ್ತು. ಕಾಂಗ್ರೆಸ್ ಅನ್ನ ಹೊರತುಪಡಿಸಿದ್ರೆ ಅತಿ ಹೆಚ್ಚು ಬಾರಿ ಕ್ಷೇತ್ರದಲ್ಲಿ ಜಯ ಸಾಧಿಸಿದ ಮತ್ತೊಂದು ಪಕ್ಷ ಅಂತಂದ್ರೆ ಅದು ಬಿಜೆಪಿ. ಒಟ್ಟು 10 ಬಾರಿ ಕಾಂಗ್ರೆಸ್ ಗೆದ್ದಿದ್ರೆ 6 ಬಾರಿ ಬಿಜೆಪಿ ಗೆದ್ದಿದೆ. ಉಳಿದಂತೆ ಒಮ್ಮೆ SAP, ಒಮ್ಮೆ KVP ಹಾಗೂ ಒಮ್ಮೆ ಸಮಾಜವಾದಿ ಪಕ್ಷ ಗೆದ್ದಿವೆ. 1998ರಲ್ಲಿ ಮೊದಲ ಬಾರಿಗೆ ನೆಲೆ ಕಂಡುಕೊಂಡ ಬಿಜೆಪಿ ಆನಂತರ 2004ರ ಚುನಾವಣೆಯಲ್ಲಿ ಗೆಲ್ತು 2009ರಿಂದ ಸತತವಾಗಿ ಗೆಲ್ತಾನೆ ಬಂದಿದೆ. ಒಂದಾನೊಂದು ಕಾಲದಲ್ಲಿ ಸಮಾಜವಾದಿಗಳು ಹಾಗೂ ಹೋರಾಟಗಾರರ ನೆಲೆಬೀಡಾಗಿದ್ದ ಶಿವಮೊಗ್ಗ ಜಿಲ್ಲೆ ರಾಜ್ಯ ರಾಜಕಾರಣಕ್ಕೆ ಹಲವು ಘಟಾನುಘಟಿ ರಾಜಕಾರಣಿಗಳನ್ನ ಕೊಟ್ಟಿದೆ. ಶಿವಮೊಗ್ಗ ಜಿಲ್ಲೆ 4 ಮಂದಿ ಮುಖ್ಯಮಂತ್ರಿಗಳನ್ನ ಕೊಟ್ಟಿದೆ. ಇತ್ತೀಚಿನ ವರ್ಷಗಳಲ್ಲಿ ರಾಜಕಾರಣದ ಕಾರಣಗಳಿಂದಾಗಿಯೇ ರಾಷ್ಟ್ರದ ಗಮನವನ್ನು ಈ ಕ್ಷೇತ್ರ ಸೆಳೀತಾ ಇದೆ. ಕಾಗೋಡು ಚಳುವಳಿ, ಸಮಾಜವಾದಿ ಚಳುವಳಿ, ದಲಿತ ಚಳುವಳಿ, ರೈತ ಚಳುವಳಿಗಳು ಈ ನಾಡಿಗೆ ನೀಡಿದ ಕೊಡುಗೆ ಬಹಳ ದೊಡ್ಡದು. ಸಂಸ್ಕೃತಿಗೆ ಹೆಸರಾದ ಶಿವಮೊಗ್ಗ ಜಿಲ್ಲೆ ಈ ನಾಡಿಗೆ ಹಲವು ಜನಪರ ಚಳುವಳಿಗಳನ್ನ ಕೊಟ್ಟಿದೆ. ರಂಗಭೂಮಿ ಕಲೆಗೆ ಶಿವಮೊಗ್ಗದಲ್ಲಿ ಮಹತ್ವದ ಸ್ಥಾನ ಇಂದಿಗೂ ಇದೆ.
ನಾಡಿಗೆ ಬೆಳಕು ನೀಡೋಕೆ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಕುಟುಂಬಗಳು ಇವತ್ತಿಗೂ ನ್ಯಾಯಕ್ಕಾಗಿ ಪರಿತಪಿಸ್ತವೆ. ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ರಾಜಕೀಯ ಮೇಲಾಟಕ್ಕೆ ಸಾಕ್ಷಿಯಾಗ್ತಿದೆ. ಸರ್ಕಾರಗಳು ಬದಲಾಗ್ತಾ ಇದ್ರು ಮುಳುಗಡೆ ಸಂತ್ರಸ್ತರ ಬದುಕು ಮಾತ್ರ ಇನ್ನೂ ಹಸನಾಗಿಲ್ಲ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ 68 ವರ್ಷಗಳ ಸುದೀರ್ಘ ಚುನಾವಣಾ ಇತಿಹಾಸವನ್ನ ಅವಲೋಕನ ಮಾಡಿದ್ರೆ ಇತ್ತೀಚಿನ ದಶಕಗಳಲ್ಲಿ ಚುನಾವಣಾ ರಾಜಕಾರಣದ ಹಲವು ಗುರುತರ ಬದಲಾವಣೆಗಳಿಗೆ ಕ್ಷೇತ್ರ ಸಾಕ್ಷಿಯಾಗ್ತಾ ಇರೋದು ಕಂಡು ಬರ್ತಾ ಇದೆ. ರಾಜಕೀಯ ಸಮೀಕರಣ, ಲೆಕ್ಕಾಚಾರಗಳು ಬದಲಾಗಿರುವುದು ಗೋಚರ ಆಗತ್ತೆ. ಲೋಕಸಭೆ ಚುನಾವಣೆ ಆರಂಭದಿಂದ ಸುಮಾರು 4 ದಶಕಗಳ ದೀರ್ಘಾವಧಿಯವರೆಗೆ ಪಕ್ಷ ಪ್ರತಿಷ್ಠೆಯೇ ಕ್ಷೇತ್ರದಲ್ಲಿ ಪ್ರಾಮುಖ್ಯತೆಯನ್ನ ಸಾಧಿಸಿತ್ತು. ನಂತರ ಪಕ್ಷ ಪ್ರಾಮುಖ್ಯತೆ ನಗಣ್ಯವಾಗಿ ವ್ಯಕ್ತಿ ಪ್ರತಿಷ್ಠೆ, ಜಾತಿ ಕಣವಾಗಿ ಮಾರ್ಪಟ್ಟಿದೆ. ಕಳೆದ 3-4 ಅವಧಿಯ ಲೋಕಸಭೆ ಚುನಾವಣೆಗಳನ್ನು ನಾವು ಅವಲೋಕನ ಮಾಡಿದ್ರೆ ಕ್ಷೇತ್ರದ ಬದಲಾದ ರಾಜಕೀಯ ಸಮೀಕರಣದ ಅಂಶಗಳು ಸ್ಪಷ್ಟವಾಗಿ ಕಾಣುತ್ತೆ. ರಾಜಕೀಯ ಸ್ಥಿತಿಗತಿ. ಈ ಕ್ಷೇತ್ರದಲ್ಲಿ ರಾಜಕೀಯ ಸ್ಥಿತಿಗತಿ ಹೇಗಿದೆ ಅಂತ ನೋಡಿದ್ರೆ, ಒಂದಾನೊಂದು ಕಾಲದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಈಗ ಬಿಜೆಪಿ ಶಕ್ತಿ ಕೇಂದ್ರ. ಬದಲಾದ ರಾಜಕೀಯ ಬೆಳವಣಿಗೆಗಳು, ಜಾತಿ ಆಧಾರಿತ ಮಾನದಂಡಗಳು, ಅಭಿವೃದ್ಧಿಯ ಮಾನದಂಡಕ್ಕಿಂತ ಹಿಂದುತ್ವದ ಅಮಲು ಚುನಾವಣೆಯ ಪ್ರಮುಖ ಮಾನದಂಡವಾಗಿ ಬದಲಾಗಿದೆ. ಇದರಿಂದ ಬಿಜೆಪಿ ಗೆಲುವು ಸುಲಭವಾಗಿದೆ. ಸೋಲಿಲ್ಲದ ಸರ್ದಾರ ಅನ್ನೋ ಖ್ಯಾತಿಯನ್ನ ಹೊತ್ತಿದ್ದ ಬಂಗಾರಪ್ಪ ಯಾವುದೇ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರೂ ಕೂಡ ಗೆಲ್ತಾ ಇದ್ರು. ಬಂಗಾರಪ್ಪನವರ ಕುಟುಂಬದ ಹಿಡಿತದಲ್ಲಿದ್ದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಈಗ ಯಡಿಯೂರಪ್ಪನವರ ಕುಟುಂಬದ ನಿಯಂತ್ರಣಕ್ಕೆ ಬಂದಿದೆ. ಶಿವಮೊಗ್ಗ ಜಿಲ್ಲೆಯ ಕದನ ಕಣ ಹೇಗಿದೆ ಅಂತ ನೋಡಿದ್ರೆ ಬಿಜೆಪಿಯಿಂದ B. Y. Raghavendra ಕಣದಲ್ಲಿದ್ದಾರೆ. ಅವರು ಹಾಲಿ ಸಂಸದರು. ಕಾಂಗ್ರೆಸ್ನಿಂದ ನಟ ಶಿವರಾಜ್ ಕುಮಾರ್ ಅವರ ಪತ್ನಿ ಹಾಗೇನೆ ಬಂಗಾರಪ್ಪ ಅವರ ಪುತ್ರಿ Geetha Shivarajkumar ಅವರು ಕಣದಲ್ಲಿದ್ದಾರೆ. ಮೊದಲು ಮಧು ಬಂಗಾರಪ್ಪ ಅವರನ್ನೇ ಯಡಿಯೂರಪ್ಪ ಕುಟುಂಬದ ಎದುರು ಕಣಕ್ಕಿಳಿಸುವ ಯೋಚನೆಯಲ್ಲಿದ್ದಂತ ಕಾಂಗ್ರೆಸ್ ಕಡೆಗೆ ಅವರ ಸೋದರಿ ಗೀತಾ ಅವರಿಗೆ ಟಿಕೆಟ್ ಕೊಟ್ಟಿದೆ. ಈ ಹಿಂದೆ ಜೆಡಿಎಸ್ನಿಂದ ಇದೇ ಕ್ಷೇತ್ರದಲ್ಲಿ ಕಣಕ್ಕಿಳಿದು ಸೋತಿದ್ದ Geetha Shivarajkumar ಅವರು ಈಗ ಕಾಂಗ್ರೆಸ್ ಅಭ್ಯರ್ಥಿ. ಮಧು ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಗೀತಾ ಪಾಲಿಗೆ ಬಲವಾಗಬಹುದು ಅನ್ನೋ ವಿಶ್ಲೇಷಣೆ ಕಾಂಗ್ರೆಸ್ ವಲಯದಲ್ಲಿದೆ. ಬಿಜೆಪಿಗೆ ಈಶ್ವರಪ್ಪ ಬಿಸಿ ತುಪ್ಪ. ಈ ನಡುವೆ ಬಿಜೆಪಿಗೆ ಒಂದು ವಿಲಕ್ಷಣ ಬಂಡಾಯ ಎದುರಾಗಿದೆ. ಹಾವೇರಿಯಲ್ಲಿ ಪುತ್ರನಿಗೆ ಟಿಕೆಟ್ ನೀಡಲಿಲ್ಲ ಅನ್ನೋ ಸಿಟ್ಟಿನಿಂದ ಈಶ್ವರಪ್ಪ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಅವರು ಪಕ್ಷದೊಳಗೆ ಯಾರ ಮಾತಿಗೂ ಬಗ್ತಾ ಇಲ್ಲ. ಶಿವಮೊಗ್ಗಕ್ಕೆ ಮೋದಿ ಬಂದಾಗ್ಲೂ ಅವರನ್ನ ಭೇಟಿಯಾಗ್ಲಿಲ್ಲ. ಮೊನ್ನೆ ಅಮಿತ್ ಶಾ ಕರೆ ಮಾಡಿ ದೆಹಲಿ ಕರೆದ್ರು ಅಂತ ಹೇಳಲಾಯ್ತು. ಆದ್ರೆ ದೆಹಲಿಗೆ ಹೋದ ಬಳಿಕ ಭೇಟಿ ಅವಶ್ಯಕತೆ ಇಲ್ಲ ಅಂತ ಭೇಟಿ ಆಗದೆ ಅವರನ್ನ ಹಾಗೆ ವಾಪಸ್ ಕಳಿಸಿದ್ರು. ಇದೆಲ್ಲದರ ನಡುವೆ ಈಶ್ವರಪ್ಪ ಅವರದ್ದು ಸುಮ್ಮನೆ ಒಂದು ಹುಂಬ ನಡೆಯಾಗತ್ತೋ ಅಥವಾ ಪಕ್ಷದೊಳಗೆ ಅವರಿಗೆ ಯಾವುದಾದ್ರೂ ಬೆಂಬಲ ಇದೆಯೋ ಗೊತ್ತಾಗ್ತಾ ಇಲ್ಲ. ಅವರು ನಾಮಪತ್ರವನ್ನ ಸಲ್ಲಿಸಿ ಅಖಾಡ ಅಂತಿಮ ಆಗೋವರೆಗೆ ಬೇಕಾದಷ್ಟು ಬದಲಾವಣೆಗಳು ಆಗ್ಲೂಬಹುದು. ಕ್ಷೇತ್ರದ ಜನರೆದುರಿಸ್ತಿರುವ ಸಮಸ್ಯೆಗಳು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನರೆದುರಿಸ್ತಿರುವ ಪ್ರಮುಖ ಸಮಸ್ಯೆಗಳಲ್ಲಿ ಅರಣ್ಯ ಭೂಮಿ ಸಮಸ್ಯೆ ಒಂದು.
ಮಲೆನಾಡು ಭಾಗದಲ್ಲಿ ಟವರ್ ಸಮಸ್ಯೆ ಹಾಗೂ 6 ದಶಕಗಳಿಂದ ಕಗ್ಗಂಟಾಗಿ ಉಳಿದ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ, ಭೂಮಿ ಹಕ್ಕಿನ ಸಮಸ್ಯೆ ಇಲ್ಲಿದೆ. ಕರೂರು, ಬಾರಂಗಿ ಹೋಬಳಿಗಳಲ್ಲಿರುವಂತಹ ಕುಗ್ರಾಮಗಳಿಗೆ ರಸ್ತೆ ಸಂಪರ್ಕ ಇನ್ನೂ ಇಲ್ಲ. ಅಡಿಕೆ ಬೆಳೆ ಮೇಲೆ ಕಾನೂನಿನ ತೂಗುಗತ್ತಿ ನೇತಾಡ್ತಾ ಇದೆ. ಉಲ್ಬಣಗೊಳ್ತಿರುವ ಮಂಗನ ಕಾಯಿಲೆ ಸಮಸ್ಯೆ ಬಹುಮುಖ್ಯವಾಗಿ Shivamogga ಜಿಲ್ಲೆಯನ್ನ ಕಾಡ್ತಾ ಇದೆ. ಅದೇ ರೀತಿ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಿರುವ ಜಲಜೀವನ್ ಮಿಷನ್ ವಿರುದ್ಧದ ಹೋರಾಟ ಕೂಡ ಈ ಚುನಾವಣೆ ಮೇಲೆ ಪರಿಣಾಮ ಬೀರಬಹುದು. ಯಾರಿಗೆ ಏನು ಸವಾಲುಗಳು? Shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಅನುಕೂಲ ಆಗುವ ಅಂಶಗಳು ಯಾವ್ದ್ಯಾವ್ದು ಅಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಹಾಗೆಯೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವರ್ಚಸ್ಸು, ಹಾಲಿ ಬಿಜೆಪಿ ಸಂಸದರು ಕೈಗೊಂಡ ರೈಲ್ವೆ, ರಸ್ತೆ ಹಾಗೂ ಇತರ ಅಭಿವೃದ್ಧಿ ಯೋಜನೆ, ಬೃಹತ್ ಕಾರ್ಯಕರ್ತರ ಪಡೆ, Shivamogga ಏರ್ಪೋರ್ಟ್ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳು. ಇನ್ನು ಬಿಜೆಪಿಗೆ ತೊಡಕಾಗುವ ಸಂಗತಿಗಳು ಯಾವುದು ಅಂತ ಗಮನಿಸೋದಾದ್ರೆ, ರಾಜ್ಯದಲ್ಲಿ ಬಿಜೆಪಿಯಿಂದ ಅಧಿಕಾರ ಕೈತಪ್ಪಿರೋದು, ಜಾತಿ ರಾಜಕೀಯದ ಆರೋಪ, ಕುಟುಂಬ ರಾಜಕಾರಣ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಹಿನ್ನಡೆ, ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದರೂ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸದೇ ಇರೋದು, ಪಕ್ಷದೊಳಗಿನ ಮುಸುಕಿನ ಗುದ್ದಾಟ. ಇನ್ನು ಕಾಂಗ್ರೆಸ್ನ ಕೈ ಹಿಡಿಬಹುದಾದ ಅಂಶಗಳು ಈ ಬಾರಿ ಯಾವುದು ಅಂತಂದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದು, ಮನೆ ಮನೆಗೆ ತಲುಪ್ತಿರುವ ಗ್ಯಾರಂಟಿ ಯೋಜನೆ ಕೂಡ ಅದರ ಕೈ ಹಿಡಿಬಹುದು. ಇನ್ನು ಅದರ ಪಾಲಿನ ತೊಡಕುಗಳೇನಿದೆ ಅಂತ ನೋಡಿದ್ರೆ, Shivamogga ಲೋಕಸಭೆ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಅಧಿಕಾರದಿಂದ ದೂರ ಇರೋದು, ಅಭಿವೃದ್ಧಿ ವಿಚಾರದಲ್ಲಿ ಹಿನ್ನಡೆ ಆಗಿರೋದು, ದುರ್ಬಲ ಅಭ್ಯರ್ಥಿಯನ್ನು ಹಣೆಪಟ್ಟಿ ಕೂಡ ಇದೆ. ಬಿಜೆಪಿ ಗೆಲುವಿಗೆ ಬೀಳತ್ತಾ ಬ್ರೇಕ್? ಸೂಕ್ಷ್ಮವಾಗಿ ನಾವು ಗಮನಿಸೋದಾದ್ರೆ ಸ್ಥಳೀಯ ವಿಚಾರಗಳು ಚುನಾವಣೆಯಲ್ಲಿ ಮುಖ್ಯ ಆಗತ್ತೆ. ರೈಲ್ವೆ, ವಿಮಾನ ನಿಲ್ದಾಣ, ರೈಲ್ವೆ ಮೇಲ್ಸೇತುವೆ, ಹೆದ್ದಾರಿ ಕಾಮಗಾರಿಗಳು ನಡೆದಿದೆ ಮತ್ತು ನಡೀತಿದೆ. ಆದರೂ ಕೂಡ ಬಹುಮುಖ್ಯವಾಗಿ ಜಿಲ್ಲೆಯ ಜನರ ಅರಣ್ಯ ಭೂಮಿ ಸಮಸ್ಯೆ, ಶರಾವತಿ ಮುಳುಗಡೆ ಸಂತ್ರಸ್ತರ ಪುನರ್ವಸತಿ, ಉಕ್ಕಿನ ನಗರಿ ಖ್ಯಾತಿಯ ಭದ್ರಾವತಿಯ ವಿಐಎಸ್ಎಲ್ ಮತ್ತು ಎಂಪಿಎಂ ಕಾರ್ಖಾನೆಗಳ ಸಮಸ್ಯೆ ಹಾಗೇ ಉಳಿದಿದೆ. ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಚುನಾವಣೆಯ ಪ್ರಮುಖ ವಿಚಾರ ಆಗಿದೆ. ದಿನ ಕಳೀತಾ ಇದ್ದಂತೆ ಸಮಸ್ಯೆ ಹೆಚ್ಚಾಗ್ತಾ ಇದೆ. ನ್ಯಾಯಾಂಗದ ಕಟಕಟೆ ಹತ್ತಬೇಕಾದ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಮುಳುಗಡೆ ಸಂತ್ರಸ್ತರ ಆಕ್ರೋಶದ ಕಟ್ಟೆ ಒಡೆದಿದೆ. ಇದರಿಂದಾಗಿ ಬಿಜೆಪಿ ಗೆಲುವಿಗೆ ಬ್ರೇಕ್ ಬಿದ್ರೂ ಅಚ್ಚರಿ ಇಲ್ಲ. ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರಿಗೆ Shivamogga ಪ್ರತಿಷ್ಠೆಯ ಕ್ಷೇತ್ರ. ಇಲ್ಲಿನ ಗೆಲುವು ಅಥವಾ ಸೋಲು ಅವರ ರಾಜಕೀಯ ಭವಿಷ್ಯದ ಮೇಲೆ ಪರಿಣಾಮ ಬೀರತ್ತೆ. ಹಾಗಾಗಿ ಅವರು ಹೇಗಾದ್ರೂ ಇಲ್ಲಿ ಗೆದ್ದೇ ಗೆಲ್ಲುವ ಹಠದಲ್ಲಿದ್ದಾರೆ. ಅತ್ತ ಕಾಂಗ್ರೆಸ್ ಕೂಡ ಈ ಬಾರಿ ಈ ಕ್ಷೇತ್ರವನ್ನ ಗೆಲ್ಲುವ ಪಣ ತೊಟ್ಟಿದೆ. ಮಧು ಬಂಗಾರಪ್ಪ ಸ್ವತಃ ಅಭ್ಯರ್ಥಿ ಅನ್ನುವಂತೆ ಅಖಾಡಕ್ಕಿಳಿದಿದ್ದಾರೆ. ಈ ಬಾರಿ ಗೆಲುವು ನಮ್ಮದೇ ಅಂತ ಪ್ರಚಾರವನ್ನು ಮಾಡ್ತಿದ್ದಾರೆ. ಅಂತಿಮವಾಗಿ Shivamogga ದ ಮತದಾರ ಯಾರಿಗೆ ಒಲಿತಾನೆ, ಯಾರಿಗೆ ಮತ ಹಾಕ್ತಾನೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.